ಮತ್ತು ತಾಯಿಯನ್ನ ವಿಶೇಷವಾಗಿ ಆರೈಕೆ ಮಾಡುವ ಮಾತೃವಾತ್ಸಲ್ಯ ಆಸ್ಪತ್ರೆಯನ್ನ ಫೆಬ್ರವರಿ 4ರಂದು ಆರಂಭಿಸಲಾಗುತ್ತಿದೆ. ಸಚಿವ ಮಧು ಬಂಗಾರಪ್ಪನವರಿಂದ ಈ ಮಾತೃವಾತ್ಸಲ್ಯ ಆಸ್ಪತ್ರೆ ಉದ್ಘಾಟನೆ ನೆರವೇರಲಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಪೃಥ್ವಿ ಮತ್ತು ಮಾಜಿ ಸಚಿವ ಈಶ್ವರಪ್ಪ, ಹೊರ ರೋಗಿಗಳಿಗೆ ಉಚಿತ ಸೇವೆ ಇರಲಿದೆ. ಹೆರಿಗೆ, ಮಕ್ಕಳ ಸಮಸ್ಯೆಗಳ ಸೇವೆಗೆ ಮಾತೃವಾತ್ಸಲ್ಯ ಸೇವೆ ಸಲ್ಲಿಸಲಿದೆ. ಕನ್ಸಲ್ಟೇಷನ್ ಫೀ ಮಕ್ಕಳಿಗೆ ಮತ್ತು ತಾಯಿಗೆ ಉಚಿತವಿರಲಿದೆ ಎಂದರು. ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ 24 ಗಂಟೆಗಳ ತುರ್ತು ಸೇವೆ ಲಭ್ಯವಿದೆ. ಮಕ್ಕಳ ತೀವ್ರ ನಿಗಾ ಘಟಕ, ನಾರ್ಮಲ್ ಡೆಲಿವರಿ, ಸಿಸೇರಿಯನ್ ಡೆಲಿವರಿ, ಗರ್ಭಿಣಿಯರ ಆರೈಕೆ, ನೋವು ರಹಿತ ಡೆಲಿವರಿ, ಸುಸಜ್ಜಿತ ಆಪರೇಷನ್ ಥಿಯೇಟರ್, ಲೇಬರ್ ಥಿಯೇಟರ್, ಮಕ್ಕಳ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ, ವ್ಯಾಕ್ಸಿನೇಷನ್ ವ್ಯವಸ್ಥೆ, ಸೂಟ್ ಡೆಲಿವರಿ ವ್ಯವಸ್ಥೆ, ಡಿಲಕ್ಸ್ ಮತ್ತು ಸುವ್ಯವಸ್ಥೆಯ ಕೊಠಡಿಗಳು ಲಭ್ಯವಿದೆ ಎಂದು ತಿಳಿಸಿದರು.
ಮಾತೃವಾತ್ಸಲ್ಯ ಆಸ್ಪತ್ರೆಯ ಕನ್ಸಲ್ಟೆಂಟ್ಸ್ ಇದ್ದಾರೆ. ಸ್ತ್ರೀರೋಗ ತಜ್ಞರಾದ doctor Suma madam, doctor Nagamani madam ಸ್ತ್ರೀರೋಗ ತಜ್ಞರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಸ್ವಾಗತ ಕೋರ್ತೇನೆ. ಮಕ್ಕಳ ತಜ್ಞರಾದ ಡಾಕ್ಟರ್ ವೆಂಕಟೇಶ್. ಎಲ್ಲರಿಗೂ ನಮಸ್ಕಾರ. ಈ ಶುಭ ಸಂದರ್ಭದಲ್ಲಿ ನಮ್ಮೊಡನೆ ಹಿರಿಯರಾದ ಕನ್ಸಲ್ಟೆಂಟ್ಸ್ ಇದ್ದಾರೆ. ಸ್ತ್ರೀರೋಗ ತಜ್ಞರಾದ doctor Suma madam, doctor Nagamani madam ಸ್ತ್ರೀರೋಗ ತಜ್ಞರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಸ್ವಾಗತ ಕೋರ್ತೇನೆ. ಮಕ್ಕಳ ತಜ್ಞರಾದ ಡಾಕ್ಟರ್ ವೆಂಕಟೇಶ್.
ಏನು ಹೊರರೋಗಿಗಳು ಬರ್ತಾರೆ, ಅವರಿಗೆ ಉಚಿತವಾಗಿ ಸೇವೆ ಮಾಡಬೇಕು ಅಂತ ಅದಕ್ಕೆ ಎಲ್ಲರೂ ಒಪ್ಪಿದ್ದಾರೆ. ಹೊರರೋಗಿಗಳು ಮಾತ್ರ ಉಚಿತ ಸೇವೆ ಇಲ್ಲಿರುತ್ತೆ. ಉಳಿದಿದ್ದೆಲ್ಲವೂ ಕೂಡ ಎಲ್ಲ ತಜ್ಞ ವೈದ್ಯರು, ವಿಶೇಷವಾಗಿ ಹೆರಿಗೆ ಇರ್ಬೋದು, ಹೆಣ್ಮಕ್ಳ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಮಕ್ಕಳ ಸಮಸ್ಯೆ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಕೂಡ ವಿಶೇಷವಾದ ಒಂದು ಸೇವೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಈ ಆಸ್ಪತ್ರೆ ಆರಂಭ ಆಗ್ತಾ ಇದೆ. ಇದರ ಪೂರ್ಣ ಲಾಭವನ್ನು shivamogga ಜಿಲ್ಲೆ, ಸುತ್ತಮುತ್ತಲು ಜಿಲ್ಲೆಯ ಜನ ಬಳಸ್ಕೋತಾರೆ ಅಂತ ವಿಶ್ವಾಸ ನನಗಿದೆ. ಏನಪ್ಪ,
ಹೌದು,
ಕನ್ಸಲ್ಟೇಷನ್.
ಉಚಿತ
ಹೊರರೋಗಿಗಳು ಅಂತಂದರೆ ಈಗೇನು, ಈಗ ಹೆರಿಗೆ ಆಗೋರಂತೂ ಒಳಗಡೆ ಬರ್ತಾರೆ, ಅವರೇನು ಹೊರರೋಗಿಗಳಾಗಕ್ಕೆ ಬರಲ್ಲ.
ಕನ್ಸಲ್ಟೇಷನ್.
ಕನ್ಸಲ್ಟೇಷನ್ ಏನು ಬರ್ತಾರಲ್ಲ ಅವರೆಲ್ಲದಕ್ಕೂ ಅಷ್ಟಕ್ಕೂ ಫ್ರೀ. ಅದಕ್ಕೇನೆ 100, 200, 500 ತನಕ ತಗೋತಿರ್ತಾರೆ.
ಹೌದು, ಫ್ರೀ. ಗರ್ಭಿಣಿ ಹೆಣ್ಮಕ್ಳು ಏನು ಬರ್ತಾರೆ ಚೆಕಪ್ಪಿಗೆ ಬರೋರಿಗೆ ಫ್ರೀ.
ಚೆಕಪ್ಪಿಗೆ ಬಂದವರು
ಹೌದು, ಬೇರೆದೆಲ್ಲ ಆಸ್ಪತ್ರೆ ಬದುಕಬೇಕಲ್ಲ.
ಕನ್ಸಲ್ಟೇಷನ್.
ನೀವು ಜನಕ್ಕೆ ಬದುಕ್ಸಕ್ಕೆ ಹೋಗಿ ಆಸ್ಪತ್ರೆ ಮುಳ್ಸಂಗಿಲ್ಲ.
ಜೊತೆಗೆ PICU ಅಂದರೆ ಒಂದು ವರ್ಷದ ನಂತರದ ಮಕ್ಕಳಿಗೆ ಟ್ರೀಟ್ ಮಾಡುವಂತಹ PICU ವಿಭಾಗ ಇರ್ತದೆ. ಜೊತೆಗೆ ಅತ್ಯಾಧುನಿಕವಾದ ಆಪರೇಷನ್ ಥಿಯೇಟರ್ ಇರುತ್ತೆ. ಸೊ ಇಲ್ಲಿ ಎಲ್ಲ ತರಹದ ಸ್ತ್ರೀಯರಿಗೆ ಸಂಬಂಧಪಟ್ಟ ತೊಂದರೆಗಳು ಅಥವಾ ಸಿಸೇರಿಯನ್ ಇರ್ಬೋದು ಅಥವಾ ಸಣ್ಣ ಮಕ್ಕಳಿಗೆ ಸಂಬಂಧಪಟ್ಟಂತಹ ಎಲ್ಲ ತರಹದ ಫೆಸಿಲಿಟಿಯುಳ್ಳ ಆಪರೇಷನ್ ಥಿಯೇಟರ್ ಇರುತ್ತೆ. ಎಲ್ಲ ತರಹದ ಆಪರೇಷನ್ಗಳು, ಕಾಂಪ್ಲಿಕೇಟೆಡ್ ಇರ್ಬೋದು, ಏನಿರ್ಬೋದು, ಎಲ್ಲ ಥರದ ಆಪರೇಷನ್ಗಳನ್ನ ನಾವಿಲ್ಲಿ ಮಾಡ್ತೀವಿ. ಲೇಬರ್ ಥಿಯೇಟರ್, ಇದು ಕೂಡ ಎಲ್ಲ ಸೌಲಭ್ಯಗಳ ಲೇಬರ್ ಥಿಯೇಟರ್ ಈ ಆಸ್ಪತ್ರೆಯಲ್ಲಿ ಇರ್ತದೆ. 24 ಗಂಟೆ ಇದು ಅಂದರೆ ಯಾರ ಸೇವೆಗೋಸ್ಕರ ಬೇಕಾದ್ರೂ ಲಭ್ಯ ಇರುತ್ತೆ. ಜೊತೆಗೆ ಹೊಸದಾಗಿ ನಾವು ಒಂದು ಸೂಟ್ ಡೆಲಿವರಿ ಅಂತ ಕರಿತೀವಿ. ಅಂದರೆ ಎಲ್ಲಿ ಇರ್ತಾರೋ, ಯಾವ ರೂಮಲ್ಲಿ ಇರ್ತಾರೋ ಅವ್ರ ಜೊತೆಗೆ ಅಲ್ಲೇ ಡೆಲಿವರಿ ಮಾಡಿಸುವಂತಹ ಒಂದು ಹೊಸದಾದಂಥ ಒಂದನ್ನು ನಾವಿಲ್ಲಿ ಪರಿಚಯಿಸ್ತಾ ಇದ್ದೀವಿ. ಸೊ ಯಾವ ವಾರ್ಡ್ನಲ್ಲಿ ಅವ್ರು ಇರ್ತಾರೋ, ಅಂದರೆ ಸ್ಪೆಷಲ್ ವಾರ್ಡ್ ಅಥವಾ ಸೂಟ್ ಏನು ಕರಿತೀವಿ, ಅಲ್ಲೇ ನಾವು ಅವ್ರಿಗೆ ಡೆಲಿವರಿ ಮಾಡಿಸಿ ಅವ್ರಿಗೆ ಮನೆಯ ವಾತಾವರಣವನ್ನು ನಿರ್ಮಿಸಿ ಅಲ್ಲೇ ಕಂಟಿನ್ಯೂ ಆಗ್ಬೋದು. ಆ ಥರದ ಒಂದು ಸೂಟ್ ಡೆಲಿವರಿ ಸಿಸ್ಟಮ್ ನಾವು ಈಗ ಪರಿಚಯಿಸ್ತಾ ಇದ್ದೀವಿ. ಸೊ ಇವೆಲ್ಲ ಸೌಲಭ್ಯಗಳೊಳಗೊಂಡ ಮಾತೃ ವಾತ್ಸಲ್ಯ ಆಸ್ಪತ್ರೆ ಎಲ್ಲರ ಸೇವೆಗಾಗಿ ತೆರೆದಿಡ್ತಾ ಇದ್ದೀವಿ. ಇದರ ಶುಭಾರಂಭವನ್ನು ನಾವು ಇದೇ ಭಾನುವಾರ ಅಂದರೆ 4ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಎಲ್ಲ ಗಣ್ಯರ ಸಮ್ಮುಖದಲ್ಲಿ.